ಒಬ್ಬರು ಮಾಡಿದ ರಕ್ತದಾನದಿಂದ ಮೂರು ಜೀವಗಳನ್ನು ಉಳಿಸಲು ಸಾಧ್ಯ ಎಂದು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ರಾಜ್ಯ ಸಮಿತಿಯ ಸದಸ್ಯರಾದ ಅಪ್ಪಾರಾವ್ ಅಕ್ಕೋಣಿಯವರು ವಿದ್ಯಾರ್ಥಿಗಳಿಗೆ ತಿಳಿಸಿದರು.
ಮುಖ್ಯವಾದಂಥ ಕೆಲಸ. ಕಾರಣ ಏನು ಅಂತಂದರೆ, ಇದರಿಂದ ಜನರ ಜೀವ ಉಳೀತದೆ. ಈ ಬ್ಲಡ್ ಡೊನೇಷನ್ ತಗೊಳ್ಳುವಾಗ ಒಬ್ಬ ವ್ಯಕ್ತಿಯಿಂದ 350 ಮಿಲಿಲೀಟರ್ ರಕ್ತ ಮಾತ್ರ ತಗೊಳ್ತೀವಿ. ಒಬ್ಬ ಮನುಷ್ಯನ, ಆರೋಗ್ಯವಂತ ಮನುಷ್ಯನ ದೇಹದಲ್ಲಿ ಕನಿಷ್ಠ 5ರಿಂದ 6 ಲೀಟರ್ ರಕ್ತ ಇರ್ತದೆ. ಆ 6 ಲೀಟರ್ ರಕ್ತದಲ್ಲಿ ನಾವು ತಗೊಳ್ಳೋದು ಎಷ್ಟು ಅಂದರೆ 350 ml ಮಾತ್ರ. ಆದರೂ ಕೂಡ ಇವತ್ತು ಎಷ್ಟೋ ಜನ ಬಂದು ನನಗೆ ಫೋನ್ ಮಾಡ್ತಾರೆ, ಶಾಬಾದಿಯವ್ರಿಗೆ ಫೋನ್ ಮಾಡ್ತಾರೆ, ಇಲ್ರಿ ನಮ್ಮ ಹೆಂಡತಿ ಆಪ್ರೇಷನ್ ಆಗಬೇಕಾಗಿದೆ, ಅದು ರಕ್ತ ಬೇಕಾಗಿಲ್ಲ ಅಂತ ಸ್ವಲ್ಪ ಎಲ್ಲರ ರಕ್ತ ಕೊಡಿಸ್ರಿ. ನಾನು ಕೇಳಿದೆ, ಇಲ್ಲಪ್ಪ ನೀನೇ ಕೊಡ್ಬೋದಲ್ಲ ರಕ್ತ, ನಿನ್ನ ಹೆಂಡತಿಗೆ ರಕ್ತ ಬೇಕಾಗಿಲ್ಲ, ನೀ ಆರೋಗ್ಯವಾಗಿವಂತಿದ್ದಿ, ಮತ್ತು ನೀನೇ ಕೊಡ್ಬೋದಲ್ಲ ರಕ್ತ. ಹ್ಯಾಂಗ್ರಿ, ಮತ್ತು ನೀನೇ ತಯಾರಿಲ್ಲ ಅಂದರೆ ಬೇರೆಯವ್ರು ಹೆಂಗೆ ತಯಾರಾಗ್ತದೆ? ನಿನಗಿರೋ ಅಂಜಿಕೆ ಅವರಿಗೂ ಇರ್ತದಲ್ಲ. ಆದರೆ ಅವ್ರಿಗೆ ಕನ್ವಿನ್ಸ್ ಆಗಲ್ಲ. ಇಲ್ಲ ಸರ್, ಅದಕ್ಕೆ ಏಟಕ್ಕೆ ರೊಕ್ಕ ಖರ್ಚಾಗೋದು ನಾನು ಕೊಡ್ತೀನಿ, ಏನಾರ ಮಾಡಿ. ಅದು ಇಲ್ಲಿ ಏನಾಗಿದೆ ಅಂದರೆ, ಜನಕ್ಕೆ ಅನ್ನೆಸರಿ ಹೆದರಿಕೆ ಶುರುವಾಗಿದೆ, ಅನಾವಶ್ಯಕ ಹೆದರಿಕೆ ಶುರುವಾಗಿದೆ. ಆಮೇಲೆ ರಕ್ತದ ಇನ್ನೊಂದು ವಿಶೇಷತೆ ಏನಂದರೆ, ನಮ್ಮ ನಿರೂಪಣೆ ಮಾಡ್ತಕ್ಕಂಥ ಪ್ರಾಧ್ಯಾಪಕರು ಹೇಳಿದರು, ರಕ್ತಕ್ಕೆ ಬೇರೆ ಆಲ್ಟರ್ನೇಟಿವ್ ಇಲ್ಲ ಅಂತ. ಇವತ್ತೇನಾಗಿದೆ ಅಂದರೆ, ನಿಮ್ಮ ಹಾರ್ಟ್ ಖರಾಬ್ ಆಗ್ಯದ ಅಂದರೆ ಮತ್ತೊಂದು ಹಾರ್ಟ್ ಕೂಡಿಸ್ಬೋದು, ನಿಮ್ಮ ಲಿವರ್ ಖರಾಬ್ ಆಗಿದೆ ಅಂದರೆ ಮತ್ತೊಂದು ಲಿವರ್ ಕೂಡಿಸ್ಬೋದು, ನಿಮ್ಮ ಕಿಡ್ನಿ ಖರಾಬ್ ಆಗಿದೆ ಅಂದರೆ ಮತ್ತೊಂದು ತೆಗೆದು ಮತ್ತೊಂದು ಕಿಡ್ನಿಗೆ ಹಾಕ್ಬೋದು. ಆದರೆ ನಾನು ಅನೇಕ ಸಲ ಹೇಳ್ತಾ ಇರ್ತೀನಿ, ಇನ್ನು ಕೆಲವು ದಿವಸಗಳಲ್ಲಿ ಈ ಆಟೋಮೊಬೈಲ್ ಸ್ಪೇರ್ ಪಾರ್ಟ್ಸ್ ತೆಗೆಯುವಂಥ ದುಕಾನ್ಗಳು ಹೆಂಗಿರ್ತಾವಲ್ಲ, human spare parts are available ಅಂತ ಒಂದು ದುಕಾನ್ ತೆಗೆದ್ರೆ ಹೋಗಿದೆ. ಆದರೆ ರಕ್ತಕ್ಕೆ ಪರ್ಯಾಯವಾದಂಥ ರಕ್ತ ಹುಟ್ಟಿಲ್ಲ. ಯಾರೇ ಸಂಶೋಧಕರು, ವಿಜ್ಞಾನಿಗಳು ರಕ್ತವನ್ನು ಪ್ರೊಡ್ಯೂಸ್ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಮನುಷ್ಯನ ರಕ್ತವನ್ನು ಮನುಷ್ಯರಿಗೆ ಕೊಡಬೇಕು, ಅದು ಅದೇ ಗ್ರೂಪ್ನ ಔಷಧ ರಕ್ತವನ್ನು ಕೊಡಬೇಕು. ಬಿ ಪಾಸಿಟಿವ್ ಇದ್ದವನಿಗೆ ನೀವು ಎ ಪಾಸಿಟಿವ್ ರಕ್ತ ಕೊಟ್ರಿ ಅಂದ್ರೆ ನೆಗೆದು ಬಿದ್ದ.
ಹಾಗಾಗಿ ಮೊದಲಿಗೆ ರಕ್ತ ತಗೊಂಡು ಅವರಿಬ್ಬರ ರಕ್ತವನ್ನು ಮ್ಯಾಚ್ ಮಾಡಿ ಸರಿ ಹೋಗ್ತಿತ್ತು ಅಂದ್ರೆ ಮಾತ್ರ ರಕ್ತ ಕೊಡ್ತಾರೆ, ಇಲ್ಲ ಅಂದ್ರೆ ಕೊಡೋದಿಲ್ಲ. ಅದಕ್ಕೆ ನಿಮ್ಮೆಲ್ಲರಲ್ಲಿ ಒಂದು ವಿನಂತಿ ಮಾಡಿಕೊಡ್ತೇನೆ, ನೀವು ರಕ್ತ ದಾನ ಮಾಡೋದ್ರಿಂದ ನಿಮಗೆ ಎಳ್ಳಷ್ಟು ಹಾನಿ ಇಲ್ಲ, ನಿಮಗೆ ವೀಕ್ನೆಸ್ ಬರೋಲ್ಲ, ನಿಮಗೆ ಬೇರೆ ಯಾರು ರಕ್ತ ಕೊಟ್ಟಾರ ಅವ್ರ ರಕ್ತ ನೀವು ತಗೊಂಡ್ರಿ ಅಂದರೆ ನಿಮಗೆ ರಕ್ತ ಇದು ಆ ರೋಗ ನೀವು ಬರೋಲ್ಲ. ಆಮೇಲೆ ನಿಮ್ಮ ರಕ್ತ ಕಡಿಮೆ ಆಗಲ್ಲ ನಿಮ್ಮಲ್ಲಿಂದು. ಕಾರಣ ಏನಂದ್ರೆ, ರಕ್ತ ಕೊಡುವಾಗ ಏನು ಮನುಷ್ಯನ ಮೇಲೆ ಮಲ್ಕೊಂಡಿರ್ತೀರಿ ನೀವು, 10 ನಿಮಿಷನಾಗ ನೀವು 350 ml ರಕ್ತ ತಗೊಳ್ತಾರೆ. ಆ ಮನುಷ್ಯನ ಮೇಲಿಂದ ಕೆಳಗೆ ಇಳಿದ ಕೂಡಲೇ ನಿಮ್ಮ ಮೈಯಲ್ಲಿ ಹೊಸ ರಕ್ತ ಬರಲಿಕ್ಕೆ ಶುರು ಆಗ್ತದೆ ಆಟೋಮೆಟಿಕ್ಕಾಗಿ. ಇದು ನಿಸರ್ಗ ನಿಯಮ, ದೇವರು ಕೊಟ್ಟಂಥ ವರ. 350 ml ರಕ್ತವನ್ನು ಸೆಪರೇಷನ್ ಮಾಡಿ ಪ್ಲಾಸ್ಮಾ, ಪೆಟಲೈಟ್ ಮತ್ತು ಹೋಲ್ ಬ್ಲಡ್ ಇವೆಲ್ಲ ಮಾಡಿ 3 ಜನರ ಜೀವವನ್ನು ಉಳಿಸ್ತದೆ. ನಿಮ್ಮ ಕೇವಲ 350 ml ರಕ್ತ 3 ಜೀವಗಳನ್ನು ಉಳಿಸ್ತದೆ. ಅಂದರೆ ಆ 3 ಜನರಿಗೆ ನೀವು ದೇವರಾಗ್ತಾ ಇದ್ದೀರಿ. ನೀವು ಮಾಡಿದಂಥ 350 ml ದಾನ ರಕ್ತ ಏನಿದೆಯಲ್ಲ, ಅದು 3 ಜೀವರಿಗೆ ಒಂದು ದೇವರಾಗ್ತಕ್ಕಂಥ ಒಂದು ಪ್ರಮೇಯವನ್ನು ನೀವು ಒದಗಿಸ್ಕೊಡ್ತೀರಿ. ಅಷ್ಟೇ ಅಲ್ಲ, ದೈಹಿಕವಾಗಿ ನಿಮ್ಮ ಮೈಯಲ್ಲಿ ಆ ಹೋಗಿದಂಥ ರಕ್ತ ಹೊಸ ರಕ್ತ ಬರೋದರಿಂದ ನಿಮ್ಮಲ್ಲಿ ರೆಸಿಸ್ಟೆನ್ಸ್ ಪವರ್ ಹೆಚ್ಚಾಗ್ತದೆ, ತಾಜಾ ರಕ್ತ ಬರೋದ್ರಿಂದ. ಆಮೇಲೆ ನಿಮ್ಮಲ್ಲಿ ಇದ್ದಂಥ ಸಣ್ಣ ಪುಟ್ಟ ರೋಗಗಳು ಬರಲಿಕ್ಕೆ ಶುರು ಆಗಿದ್ದು ಅಂದ್ರೆ ಅವು ವ್ಯಾನಿಷ್ ಆಗ್ತವೆ, ನಿಮ್ಮ ಮುಖದಲ್ಲಿ ಕಳೆ ಬರ್ತದೆ. ವಿಶೇಷವಾಗಿ ವಿದ್ಯಾರ್ಥಿನಿಯರು ಗಮನಿಸಬೇಕು, ಯಾಕಂದರೆ ನಿಮ್ಮಲ್ಲಿ ಇದ್ದಂಥ ಆಗಲೇ ಚೆನ್ನಾಗಿರ್ತದೆ ಕಳೆ, ಅದರ ಜೊತೆಗೆ ಇನ್ನೂ ಹೆಚ್ಚಿನ ಕಳೆ ಬರಲಿಕ್ಕೆ ಶುರು ಆಗ್ತದೆ. ಈ ಇಷ್ಟು ಲಾಭ ಇದ್ದಾಗ ಯಾಕೆ ಮಾಡಬಾರದು ಅಂತ. ಅಲ್ಲಿ ಹಾನಿ ಅನ್ನೋದು ಇಲ್ಲವೇ ಇಲ್ಲ. ಬೇಕು ಅಂದ್ರೆ ನಿಮ್ಮ ಸ್ಟ್ಯಾಂಪ್ ಪೇಪರ್ ಮೇಲೆ ಬರ್ಕೊಡ್ಲಿಕ್ಕೆ ರೆಡಿ ಇದ್ದೀನಿ. ಬೇಕಾದ್ರೆ ನೀವು ನಮ್ಮ ಸುಜ್ಞಾನಿ ಮೇಡಮ್ ಅವ್ರ ಹತ್ರ ಕ್ಲಾಸ್.